ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ PUNEETH G Kudlur, ಪುರೋಹಿತರು ಹಾಗೂ ಸಂಸ್ಥಾಪಕರು, ಸರಸ್ವತಿ ಭಾರತೀಯ ಸಂಸ್ಕಾರ ಕೇಂದ್ರ, ಮೈಸೂರು. ಎಲ್ಲರಿಗೂ ವರಸಿದ್ಧಿ ವಿನಾಯಕ ವ್ರತ, ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪೂಜಿಸತಕ್ಕಂತಹ ಸ್ವರ್ಣಗೌರಿಯನ್ನು, ವಿನಾಯಕನನ್ನು ವಿಸರ್ಜನೆ ಮಾಡುವ ಕ್ರಮ ಹೇಗೆ ಅಂತ ಹೇಳಿದ್ರೆ, ಯಾವ ಒಂದು ಗಣಪತಿಯನ್ನು, ಸ್ವರ್ಣಗೌರಿಯನ್ನು ನಾವು ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿರ್ತೇವೋ ಅದನ್ನ ಶುಭ ದಿವಸದಲ್ಲಿ, ಶುಭ ವೇಳೆಯಲ್ಲಿಯೇ ಶಾಸ್ತ್ರೋಕ್ತ ರೀತಿಯಲ್ಲಿ ವಿಸರ್ಜಿಸಬೇಕು. ಸ್ನಾನ ಸಂಧ್ಯಾವಂದನಾದಿಗಳನ್ನು ಮುಗಿಸಿ ಆಚಮ್ಯ ಪ್ರಾಣಾಯಾಮವನ್ನು ಮಾಡಿ ಸಂಕಲ್ಪವನ್ನು ಮಾಡಿ ವಿನಾಯಕ ವಿಸರ್ಜನ ಪೂಜಾನ್ ಕರಿಷ್ಯೆ ಅಂತ ಹೇಳಿ ನಾವು ವಿನಾಯಕನನ್ನ ವಿಸರ್ಜನೆಯನ್ನ ಮಾಡಬೇಕು. ಆ ಭಗವಂತನಿಗೆ ಷೋಡಶೋಪಚಾರ ಪೂಜೆಯನ್ನ ಮಾಡಿ ಧೂಪ ದೀಪ ನೈವೇದ್ಯಗಳನ್ನ ಮಾಡಿ ವಿಸರ್ಜನೆಯನ್ನ ಮಾಡಬೇಕು. ವಿಸರ್ಜನೆಯನ್ನ ಮಾಡುವಾಗ ಒಂದು ಆ ವಿಗ್ರಹಗಳಿಗೆ ಅಥವಾ ಭಗವಂತನಿಗೆ ಆರತಿಯನ್ನ ಮಾಡಿ, ಆರತಿಯನ್ನ ಮಾಡಿದ ನಂತರ ಹೂವು ಅಕ್ಷತೆಯನ್ನ ತೆಗೆದುಕೊಂಡು ಆ ಬಿಂಬವನ್ನ ಅಥವಾ ಏನು ಗಣಪತಿ ಅಥವಾ ಸ್ವರ್ಣಗೌರಿಯನ್ನು ತಂದಿದ್ದೇವೋ ಅದನ್ನ ಮುಟ್ಟಿಕೊಂಡು ಸ್ವಲ್ಪ ಬಲಭಾಗಕ್ಕೆ ಆ ಗಣಪತಿಯನ್ನ ಈ ಮಂತ್ರವನ್ನ ಹೇಳಿ ತಿರುಗಿಸಬೇಕು. ಯಾಂತು ದೇವಗಣ ಸರ್ವೇ ಪೂಜಯ ಪೂಜಮಾದಾಯ ಪಾರ್ಥಿವಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಪುನರಾಗಮನಾಯ ಚ. ಈ ಮಂತ್ರವನ್ನ ಹೇಳಿ ಗಣಪತಿಯನ್ನ, ಸ್ವರ್ಣಗೌರಿಯನ್ನ ವಿಸರ್ಜನೆಯನ್ನ ಮಾಡಬೇಕು. ಸ್ವರ್ಣಗೌರಿ ವ್ರತವನ್ನ ಮಾಡಿರುವವರು ಸ್ವರ್ಣಗೌರಿಗೆ ಮಡ್ಲಕ್ಕಿ ಅಥವಾ ಸೋಗಲಕ್ಕಿಯನ್ನ ಇಟ್ಟು ಮೊಸರನ್ನವನ್ನ ನೈವೇದ್ಯ ಬುತ್ತಿಯನ್ನ ಕಟ್ಟಿ ಆಕೆಗೆ ಉಪ್ಪು ಅಕ್ಕಿಯನ್ನ ಬಾಗಿ ಸಮರ್ಪಿಸಿ ಸ್ವರ್ಣಗೌರಿಯನ್ನ ವಿಸರ್ಜನೆಯನ್ನ ಮಾಡಿ ಆ ಗೆಜ್ಜೆ ವಸ್ತ್ರವನ್ನ, ಸಮರ್ಪಿಸಿದ ಗೆಜ್ಜೆ ವಸ್ತ್ರ, ಗೌರಿಯ ಗೆಜ್ಜೆ ವಸ್ತ್ರವನ್ನ ಮಾಂಗಲ್ಯಕ್ಕೆ ಕಟ್ಟಿಕೊಳ್ಳಬೇಕು. ಗಣಪತಿಯ ಪ್ರಸಾದವನ್ನ ತೆಗೆದು ತಲೆಯಲ್ಲಿ ಮುಡಿದುಕೊಳ್ಳಬೇಕು. ಗೌರಿ ಗಣಪತಿಯನ್ನ ಶುದ್ಧವಾದ ನೀರಿರುವ ಕೆರೆ, ನದಿ ಅಥವಾ ಬಾವಿಗಳಲ್ಲಿ ವಿಸರ್ಜನೆಯನ್ನ ಮಾಡಬೇಕು. ವಿಗ್ರಹವನ್ನ ವಿಸರ್ಜನೆಗೆ ತೆಗೆದುಕೊಂಡು ಹೋಗುವಾಗ ವಿಗ್ರಹವನ್ನ ವಿಸರ್ಜನೆ ಮಾಡಿ ಆ ನದಿಯಲ್ಲಿ ಅಥವಾ ಕೆರೆಯಲ್ಲಿ, ಬಾವಿಯಲ್ಲಿ ಬಿಡುವ ತನಕಲೂ ಘಂಟಾನಾದವನ್ನು ಮಾಡಬೇಕು. ವಿಗ್ರಹವನ್ನ ಎರಡು ಸಾರಿ ಮುಳುಗಿಸಿ ಮೇಲಕ್ಕೆ ತೆಗೆದು ಮೂರನೇ ಬಾರಿ ಮುಳುಗಿಸಿ ನೀರಿನಲ್ಲಿಯೇ ವಿಸರ್ಜಿಸಿ, ನಂತರ ಆ ನೀರಿಗೆ ವೀಳ್ಯದೆಲೆ ಮೇಲೆ ಕರ್ಪೂರವನ್ನು ಹಚ್ಚಿ ಆ ನೀರಿನಲ್ಲಿ ತೇಲಿ ಬಿಡಬೇಕು. ಆ ನೀರಿಗೆ ಹರಿದ್ರ ಕುಂಕುಮಾದಿಗಳನ್ನು ಪೂಜಿಸಿ ಕರ್ಪೂರ ಮಂಗಳಾರತಿಯನ್ನು ಮಾಡಿ ಆ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಪ್ರಸಾದವನ್ನು ಎಲ್ಲರಿಗೂ ಹಂಚಬೇಕು. ನಂತರ ಆ ವಿಸರ್ಜಿತ ಜಲ ಏನಿದೆ, ಆ ಹೊಳೆ ಅಥವಾ ನದಿ, ಕೆರೆಯಲ್ಲಿ ಯಾವುದರಲ್ಲಿ ಈ ಗೌರಮ್ಮನನ್ನ ಗಣಪತಿನ ವಿಸರ್ಜನೆಯನ್ನ ಮಾಡಿರ್ತೀವೋ ಆ ಗಂಗೆಯನ್ನ ಮನೆಗೆ ತಂದು ಮನೆಯಲ್ಲಿ ಅದನ್ನ ಪ್ರೋಕ್ಷಣೆಯನ್ನ ಮಾಡಿಕೊಂಡು ತೀರ್ಥವನ್ನ ಸ್ವೀಕರಿಸಿ ತದನಂತರ ಊಟ ಉಪಚಾರಗಳನ್ನ ಮಾಡಬೇಕು. ಇದು ವಿಸರ್ಜನಾ ಕ್ರಮವಾಗಿದೆ. ಧನ್ಯವಾದಗಳು.